Hi hello welcome back THUDAR Brightening Life YouTube channel. ಇಂದಿನ ವಿಡಿಯೋದಲ್ಲಿ ಸಣ್ಣ ಗಿಡವನ್ನು ಪಾಟಿನಲ್ಲಿ ಹೇಗೆ ನೆಡುವುದು ಮತ್ತು ಗಿಡದಲ್ಲಿ ಹೂವು ಹೆಚ್ಚಾಗಿ ಬಿಡಲು ಯಾವ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಅದಕ್ಕೆ ಯಾವ ರೀತಿಯ ಗೊಬ್ಬರವನ್ನು ಹಾಕಬೇಕು, ಸ್ಪ್ರೇಯನ್ನು ಹಾಕಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಈ ಪಾಟಿನಲ್ಲಿ ಯಾವ ರೀತಿಯಾಗಿ ನಾವು ಸಣ್ಣ ಗಿಡವನ್ನು ನೆಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಈಗ ಮೊದಲಿಗೆ ನಾನು ಪಾಟಿನಲ್ಲಿ ನೋಡಿ ಮೊದಲಿಗೆ ಜಲ್ಲಿಕಲ್ಲನ್ನು ಹಾಕಿದೆ. ಸ್ವಲ್ಪ ಜಲ್ಲಿಕಲ್ಲನ್ನು ಹಾಕಿದ ನಂತರ ಒಂದು ಲೇಯರಲ್ಲಿ ಜಲ್ಲಿಕಲ್ಲನ್ನು ಹಾಕಿದ ನಂತರ ಅದರ ಮೇಲೆ ಆ ನೋಡಿ ರೌಂಡ್ ಶೇಪಲ್ಲಿ ಕಾಣ್ತಾ ಇದೆ ಅಲ್ವಾ ಪಾಟಿನ ಕೆಳಭಾಗದಲ್ಲಿ, ಅಲ್ಲಿ ತನಕ ಸ್ವಲ್ಪ ಮಣ್ಣನ್ನು ಹಾಕಬೇಕು. ಇದು ಯಾವ ಮಣ್ಣಂದರೆ ನಿಮಗೆ ಮೊದಲೇ ಗೊತ್ತಿದೆ, ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಈ ಮಣ್ಣು ಯಾವುದೆಂದು. ಮಿಕ್ಸ್ ಮಣ್ಣಾಗಿದೆ ಇದು. ಈ ಮಣ್ಣನ್ನು ಹಾಕಬೇಕು. ನಮ್ಮಲ್ಲಿ ಮರಳು ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಇದರಲ್ಲಿ ನನ್ನ ಈ ಮಣ್ಣಲ್ಲಿ ಮಿಕ್ಸ್ ಮಣ್ಣಲ್ಲಿ ಮರಳು ಮಿಕ್ಸ್ ಆಗಿದ ಕಾರಣ ನಾನು ಯಾವುದೇ ರೀತಿಯ ಮರಳನ್ನು ಹಾಕ್ತಾ ಇಲ್ಲ, ಡೈರೆಕ್ಟಾಗಿ ಈ ಮಿಕ್ಸ್ ಮಣ್ಣನ್ನು ಹಾಕ್ತಾ ಇದ್ದೇನೆ. ಆ ನಂತರ ಈ ಗಿಡವನ್ನು ಪ್ಲೇಸ್ ಮಾಡಬೇಕು. ನಂತರ ಮಣ್ಣನ್ನು ಹಾಕಿ ಅದಕ್ಕೆ ಸ್ವಲ್ಪ ಗೊಬ್ಬರ ಬೇಕಾದಲ್ಲಿ ಗೊಬ್ಬರವನ್ನು ಹಾಕಿ ಮತ್ತೆ ಮಣ್ಣನ್ನು ಮುಚ್ಚಬೇಕು. ಇದನ್ನು ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತೇನೆ ನಿಮಗೆ. ಇದು ಒಂದು ಗಿಡವನ್ನು ರೆಡಿ ಮಾಡಿದೆ, ಸ್ವಲ್ಪ ಗಿಡ ಡೀಟೇಲ್ ಆಗಿ ನೋಡಿ. ಕೆಳಗಿನ ಲೇಯರಲ್ಲಿ ಒಂದು ಲೇಯರಷ್ಟು ಜಲ್ಲಿಕಲ್ಲನ್ನು ಹಾಕಬೇಕು. ಯಾಕೆ ಈ ಜಲ್ಲಿಕಲ್ಲು ಹಾಕಬೇಕಂದ್ರೆ ಆ ಹೋಲು ಇರ್ತದಲ್ಲ, ಕೆಳಗಡೆ ಒಂದು ಹೋಲ್ ಇರ್ತದಲ್ವ, ಅಲ್ಲಿ ಡೈರೆಕ್ಟ್ ಫುಲ್ ಮಡ್ಡು ಹೋಗಬಾರ್ದು ಅಥವಾ ನೀರು ಹರಿದು ಹೋಗಲಿ ಎಂಬ ಒಂದು ರೀಸನಿಗೆ ನಾವು ಕೆಳಗೆ ಕೆಳಗಿನ ಲೇಯರಲ್ಲಿ ಜಲ್ಲಿಕಲ್ಲನ್ನು ಹಾಕೋದು. ಇದರಿಂದ ನೀರು ಸ್ವಲ್ಪ ಪ್ಯೂರಿಫೈ ಆಗಿ ಹೋಗ್ತದೆ, ಎಲ್ಲ ಮಡ್ಡು ಫುಲ್ಲು ಡೈರೆಕ್ಟ್ ಡೈರೆಕ್ಟ್ ಆಗಿ ಹೋಗುವುದಿಲ್ಲ. ಇದರಿಂದ ನಮಗೇನು ಯೂಸ್ ಆಗ್ತದೆ ಅಂದರೆ, ಮಲ್ಲಿಗೆ ಗಿಡದಲ್ಲಿ ಹೆಚ್ಚಾಗಿ ನೀರು ಉಳಿದುಕೊಳ್ಬಾರ್ದು. ನಾವು ನೀರು ಹಾಕಿದ ತಕ್ಷಣ ಅದು ಹರಿದು ಹೋಗಬೇಕು. ನೀರು ನಿಂತರೆ ನಮಗೆ ಅಲ್ಲಿ ಗಿಡ ಹಾಳಾಗಿ ಹೋಗ್ತದೆ, ಅಂದರೆ ಬೇರುಗಳು ಅದರಲ್ಲಿ ಕೊಳೆತು ಹೋಗ್ತವೆ. ಆ ಒಂದು ರೀಸನಿಂದ ನಾವು ನೀರು ಹಾಕಿದ ಯಾವಾಗಲೂ ಪಾಟಲ್ಲಿ ನಿಲ್ಲಿ ನಿಲ್ಲದ ಹಾಗೆ ನೋಡಿಕೊಳ್ಬೇಕು. ನೋಡಿ, ಅದಕ್ಕೆ ಈಗ ಸ್ವಲ್ಪ ಒಂದು ಲೇಯರಷ್ಟು ಜಲ್ಲಿ ಕಲ್ಲಿ ಹಾಕಿದೆ, ಮತ್ತೆ ಒಂದು ಲೇಯರಷ್ಟು ನಿಮಗೆ ಮಡ್ಡನ್ನು ಮಿಕ್ಸ್ ಮಣ್ಣನ್ನು ಹಾಕಿದೆ. ಅದರ ನಂತರ ಈ ನೋಡಿ, ಇದು ನರ್ಸರಿಯಿಂದ ತಂದಂತಹ ಗಿಡ. ನಾನು ಇದರ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಿದ್ದೇನೆ, ಸ್ವಲ್ಪ ಲೇಟ್ ಆಯಿತು. ನೋಡಿ, ಆ ಆ ಗಿಡವನ್ನು ತೆಗೆದು ನೋಡಿ, ಅದು ಈ ರೀತಿಯಾಗಿರ್ತದೆ. ಅದರ ನೋಡಿ, ಇಷ್ಟು ಸಣ್ಣ ಗಿಡದಲ್ಲಿ ಅಷ್ಟು ಬೇರುಗಳು ಇವೆ ನೋಡಿ.
ಅದನ್ನು ನಾವು ಸ್ವಲ್ಪ ಬಿಡಿಸಿ ಅದನ್ನು ಪ್ಲೇಸ್ ಮಾಡಬೇಕಾಗ್ತದೆ. ಇದು ನಾವು ತರುವಾಗಲೇ ಕಟ್ಟಾದದ್ದು, ಒಂದು ಗೆಲ್ಲು ಅದರಲ್ಲಿ ಕಟ್ಟಾಗಿ ಹೋಗಿತ್ತು, ಆ ಗೆಲ್ಲನ್ನು ಕಟ್ ಮಾಡ್ತಿದ್ದೇನೆ ಅಷ್ಟೇ. ಆಮೇಲೆ ಅಲ್ಲಿ ಮಿಡ್ಲಲ್ಲಿ ಪ್ಲೇಸ್ ಮಾಡಬೇಕು. ಅದರ ನಂತರ ಮಣ್ ಮಣ್ಣನ್ನು, ಮಿಕ್ಸ್ ಮಣ್ಣನ್ನು ನಾನು ಮತ್ತೆ ಅದಕ್ಕೆ ಹಾಕ್ತಾ ಇದ್ದೇನೆ. ಆ ಬೇರು ಕಾಣ್ತಾ ಇದೆ ಅಲ್ವಾ, ಆ ಬೇರಿನ ಅಳತೆಗೆ ನಾವು ಮಣ್ಣನ್ನು ಫಿಲ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಸುತ್ತಲೂ ಮಣ್ಣನ್ನು ಹಾಕಬೇಕು. ಈ ಮಣ್ಣು ನೋಡುವಾಗ ಎಣಿಸ್ಬೋದು ಇದು ಯಾವ ಮಣ್ಣು, ಒಂಥರ ಅಂಟು ಮಣ್ಣಾಗೆ ಕಾಣ್ತಾ. ಇದು ಅಂಟು ಮಣ್ಣಲ್ಲ, ಇದು ಮಿಕ್ಸ್ ಮಣ್ಣೆ. ಈ ಮಳೆ ಬರ್ತಾ ಇದೆ ಅಲ್ವಾ ನಮಗೆ, ಆ ಒಂದು ಮಣ್ಣು ಹೊರಗಿತ್ತು ನನ್ನದು, ಅದು ಗೋಣಿಯೆಲ್ಲ ಚಂಡಿಯಾಗಿತ್ತು. ಆ ಆ ಚಂಡಿಯಾದ ಕಾರಣ ಇದೆಲ್ಲ ಮಣ್ಣು ಒಂಥರ ನೋಡುವಾಗ ಅಂಟು ಮಣ್ಣಾಗೆ ಕಾಣ್ತಾ ಉಂಟು ನೋಡಿ. ಈ ಮಣ್ಣನ್ನು ಹಾಕಿದ ನಂತರ ಸ್ವಲ್ಪ ಇದು ಅನ್ನಪೂರ್ಣ ಗೊಬ್ಬರ, ಈ ಅನ್ನಪೂರ್ಣ ಮೆನ್ಯೂರನ್ನು ನಾವು ಇಲ್ಲಿ ಹಾಕಬೇಕು. ಇದು ಗಿಡವನ್ನು ನೆಡುವಾಗಲೇ ನಾವು ಸ್ವಲ್ಪ ಹಾಕಿದರೆ, ನಾವು ತುಂಬ ಇದಕ್ಕೆ ಗೊಬ್ಬರ ಹಾಕಬೇಕು ಅಂತಿಲ್ಲ, ಯಾಕೆಂದರೆ ಇದು ಸಣ್ಣ ಗಿಡ ಅಲ್ವಾ. ಇದು ನೆಡುವಾಗ ಸ್ವಲ್ಪ ನಾವು ಅದಕ್ಕೆ ಗೊಬ್ಬರವನ್ನು ಹಾಕುವುದಷ್ಟೇ, ಬೇರೆ ಯಾವ ಗೊಬ್ಬರವನ್ನು ನಾನು ಹಾಕ್ತಾ ಇಲ್ಲ ಇಲ್ಲಿ. ನಾನು ಅನ್ನಪೂರ್ಣ ಗೊಬ್ಬರವನ್ನು ಮಾತ್ರ ಹಾಕ್ತಾ ಇದ್ದೇನೆ, ಅದು ಮಾತ್ರ. ಇಲ್ಲದಿದ್ದರೆ ನಾನು ಅನ್ನಪೂರ್ಣದೊಟ್ಟಿಗೆ ನಿಮಗೆ ಹರಳೆಣ್ಣೆಯನ್ನು ಕೂಡ ಹಾಕ್ತೇನೆ. ಆದರೆ ಇದು ಸಣ್ಣ ಗಿಡಕ್ಕೆ ಈಗ ಅವಶ್ಯಕತೆ ಇಲ್ಲ, ಅದು ಸ್ವಲ್ಪ ಬೆಳೆದು ಬರಬೇಕಲ್ವ, ಆ ಒಂದು ರೀಸನಿಗೆ ನಾವು ಸ್ವಲ್ಪ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ ನೋಡಿ. ನೋಡಿ, ಇದು ಮೈಕ್ರೋಲಾ, ಇದು ಸೂಕ್ಷ್ಮ ಪೋಷಕಾಂಶಗಳ ದ್ರವ ಗೊಬ್ಬರ ಅಂತ ಕೊಟ್ಟಿದ್ದಾರೆ ನೋಡಿ. ಮೈಕ್ರೋಲಾ ಅಂದರೆ ಈ ದ್ರವ, ನಾವು ಹೇಗೆ ಗೊಬ್ಬರವನ್ನು ಈಗ ಬುಡಕ್ಕೆ ಹಾಕ್ತೇವೆ, ಈಗ ಮೆನ್ಯೂರು ಅನ್ನಪೂರ್ಣ ಆಗಿರ್ಬೋದು, ಹರಳಿಂಡಿ ಆಗಿರ್ಬೋದು ಎಲ್ಲ ಹಾಕ್ತೇವೆಲ್ಲ, ಅದೇ ರೀತಿಯಾಗಿ ಇದು ನೋಡಿ ಸುಜಲ. ಇದನ್ನು ನಾವು ಯಾಕೆ ಯೂಸ್ ಮಾಡ್ತೇವೆ ಅಂದರೆ, ಈ ಗಿಡದಲ್ಲಿ ಮಲ್ಲಿಗೆ ಮಲ್ಲಿಗೆಗಳು ಕೆಲವೊಮ್ಮೆ ಸಣ್ಣ ಸೈಜಲ್ಲಿ ಬರ್ತವೆ, ಅಂದರೆ ದೊಡ್ಡದಾಗಲ್ಲ ಮೊಗ್ಗೆ, ಅದರದ್ದು ಸಣ್ಣ ಸಣ್ಣದಾಗಿರ್ತದೆ ನೋಡಿ. ಆ ಅದನ್ನು ದೊ ಸ್ವಲ್ಪ ದೊಡ್ಡದಾಗಲಿಕ್ಕೆ ಮತ್ತು ಗಿಡದಲ್ಲಿ ಹೂವು ಆಗಲಿಕ್ಕೆ ನಾವು ಈ ಸುಜಲವನ್ನು ಯೂಸ್ ಮಾಡ್ತೇವೆ ನೋಡಿ. ಇದು ಯಾವ ರೀತಿಯಾಗಿದೆ ನೋಡ್ಕೋಬೋದು, ನಾನು ಹಾಕ್ತಾ ಇದ್ದೇನೆ ನೋಡಿ. ಪಿಂಕ್ ಸಾಲ್ಟ್ ಇದೆ ಅಲ್ವಾ, ಆ ರೀತಿಯಲ್ಲಿದೆ, ಒಂದು ಪಿಂಕ್ ಸಾಲ್ಟ್ ಕಲರಲ್ಲಿ ಇದೆ ನೋಡಿ. ಇದು ಒಂದು ಲೀಟರಿಗೆ ಎರಡು ಗ್ರಾಮಷ್ಟು ಹಾಕಬೇಕು. ಈಗ ಗ್ರಾಮನ್ನು ಅಳತೆ ಮಾಡಲಿಕ್ಕಾಗ ಅದಕ್ಕೆ ಒಂದು ಸ್ಪೂನ್ ಇದೆ ನೋಡಿ, ಆ ಸ್ಪೂನಲ್ಲಿ ಮೂರು ಗ್ರಾಮ್ ಹಾಕ್ತದೆ. ಒಂದು ಒಂದು ಸ್ಪೂನ್ ಅಂದರೆ ಮೂರು ಗ್ರಾಮ್ ಅಂತ ಲೆಕ್ಕ. ನಾವು ನಮ್ಮ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮಷ್ಟು ಹಾಕಬೇಕು. ಈಗ ನಾನು ನಾನು ತಗೊಂಡದ್ದು ಇಪ್ಪತ್ತು ಲೀಟರ್ ನೀರು. ಈ ಇಪ್ಪತ್ತು ಲೀಟರ್ ನೀರಿಗೆ ಅಂದರೆ ಒಂದು ಗ್ರಾಮ್, ಒಂದು ಲೀಟರಿಗೆ ಎರಡು ಗ್ರಾಮಷ್ಟು ಹಾಕಬೇಕು ಅಂತ ಹೇಳಿದೆ. ಹಾಗಾದರೆ ಅದು ಡಬ್ಬಲ್ ಆಗ್ತದೆ, ಫಾರ್ಟಿ ಗ್ರಾಮ್ಸ್ ಅಷ್ಟು ಆಗ್ತದೆ ನೋಡಿ. ಫಾರ್ಟಿ ಗ್ರಾಮ್ಸ್ ಇದನ್ನು ಡಿವೈಡ್ ಮಾಡಿದಾಗ ನಮಗೆ ಆ ಒಂದು ಮುಚ್ಚಳದಲ್ಲಿ ಹದಿಮೂರು ಸ್ಪೂನ್ ಹಾಕಬೇಕಾಯಿತು. ನಾನು ಹದಿಮೂರು ಸ್ಪೂನ್ ಅಂದರೆ ಹದಿನಾಲ್ಕು ಸ್ಪೂನನ್ನು ಹಾಕಿದೆ. ಒಂದು ಗ್ರಾ ಒಂದು ಸ್ಪೂನಲ್ಲಿ ಮೂರು ಗ್ರಾಮನ್ನು ಹಾಕ್ಬೋದಷ್ಟೆ. ಇದು ನೋಡಿ, ನಾನೀಗ ಮೈಕ್ರೋಲ ಹಾಕ್ತಾ ಇದ್ದೇನೆ. ಇದು ಅಷ್ಟೇ ಒಂದು ಲೀಟರಿಗೆ ಎರಡು ಎಮ್ ಎಲ್ ಅಷ್ಟು, ಅದು ಗ್ರಾಮ್ ಲೆಕ್ಕದಲ್ಲಿ ಮಾಡಿದ್ದು. ಇದು ಲಿಕ್ವಿಡ್ ಅಲ್ವಾ, ಆದ ಕಾರಣ ಇದನ್ನು ಮಿಲಿ ಲೆಕ್ಕದಲ್ಲಿ ಮಾಡ್ತಾ ಇದ್ದೇವೆ. ಒಂದು ಲೀಟರಿಗೆ ಎರಡು ಎಮ್ ಎಲ್ ಅಷ್ಟು ಹಾಕಬೇಕು. ಹಾಗಾದರೆ ಇಪ್ಪತ್ತು ಲೀಟರಿಗೆ ನಲವತ್ತು ಎಮ್ ಎಲ್ ಅಷ್ಟು ನಾನು ಹಾಕಿದೆ. ಈಗ ನೋಡಿ, ಅದರಲ್ಲಿ ಹಾಕಿದೆ. ಮೆಷರ್ ಮಾಡಿ ಹಾಕಬೇಕು. ಜಾಸ್ತಿ ಕ್ವಾಂಟಿಟಿ ಕಡಿಮೆ ಈ ರೀತಿಯಾಗಿ ಮಾಡಬಾರ್ದು. ಸರಿ ಕ್ವಾಂಟಿಟಿಯನ್ನು ಯಾವಾಗಲೂ ಸರಿಯಾದ ರೀತಿಯಲ್ಲಿ ಮಾಡಬೇಕು. ಇದು ಎರಡರ ಮಿಶ್ರಣವನ್ನು ಒಟ್ಟಿಗೆ ಇದನ್ನು ನೋಡಿ, ಇದು ಎರಡನ್ನು ಒಟ್ಟಿಗೆ ಹಾಕಬೇಕು ಅಂತಿಲ್ಲ. ಇದನ್ನು ಮೈಕ್ರೋಲವನ್ನು ಸಪ್ರೇಟಾಗಿ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದೊಂದು ದ್ರವ ಗೊಬ್ಬರ ಆಗಿದೆ ಮೈಕ್ರೋಲ ಎಂಬುದು. ಇದು ಗಿಡಗಳಿಗೆ ತುಂಬ ಒಳ್ಳೆಯದು. ಅಂದರೆ ಹೀಗೆ ನಾವು ಹೀಗೆ ಅನ್ನಪೂರ್ಣ ಮತ್ತು ಹರಳಿಂಡಿಯನ್ನು ನಾವು ಮೆನ್ಯೂರ್ ಅಂದರೆ ಡೈರೆಕ್ಟ್ ಮಣ್ಣಿಗೆ ಹಾಕ್ತೇವೆ ಅಲ್ವಾ, ಆದರೆ ಇದು ಹಾಗಲ್ಲ. ಇದು ನಾವು ಸ್ಪ್ರೇ ಮಾಡೋದು. ಇದನ್ನು ಹಾಕಿ ಇದನ್ನು ಹಾಕಿ ಸ್ಪ್ರೇ ಮಾಡುವುದರಿಂದ ಗಿಡದಲ್ಲಿನ ಎಲೆಗಳಿಗೆ ಇದು ಒಳ್ಳೆಯ ಪೋಷಕಾಂಶವನ್ನು ಕೊಡ್ತದೆ. ಇದು ದ್ರವ ಗೊಬ್ಬರವಾಗಿದೆ. ಆದ ಕಾರಣ ಅದು ಅದರಿಂದ ಬೇಗ ನಮಗೆ ರಿಸಲ್ಟ್ ಕೂಡ ಬರ್ತದೆ. ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬೆಳೀಲಿಕ್ಕೆ ಇದು ಸಹಕಾರಿಯಾಗಿದೆ. ಹಾಗೆ ಮತ್ತೊಂದು ಏನು ಹೇಳಿದೆ ನಾನು, ಸುಜಲ. ಸುಜಲ ಕೂಡ ಹಾಗೆ ದ್ರವ ಗೊಬ್ಬರ, ಅಂದರೆ ಅದು ಲಿಕ್ವಿಡ್ ರೂಪದಲ್ಲಿ ಇಲ್ಲ, ಅದು ಸಾಲ್ಟ್ ಟೈಪಲ್ಲಿ ಇದೆ. ನೀವು ತೋರಿಸಿದೆ ಅಲ್ವಾ ಆಗ ನಾನು. ಇದು ಏನಾಗ್ತದೆ ಅಂದರೆ ಗಿಡದಲ್ಲಿ ಹೂವು ಜಾಸ್ತಿಯಾಗಿ ಬರಲಿಕ್ಕೆ, ಗಿಡದ ಮೊಗ್ಗುಗಳು ಸಣ್ಣದಾಗಿದ್ದಾಗ ಅದು ಸ್ವಲ್ಪ ದೊಡ್ಡ ಸೈಜಲ್ಲಿ ನಮಗೆ ಮೊಗ್ಗು ಸಿಗ್ತದೆ. ಇದು ಇಷ್ಟು ರೀತಿಯ ಒಳ್ಳೆ ರೀತಿಯ ರಿಸಲ್ಟನ್ನು ಇದ್ರೆ ಎರಡರಿಂದ ನಾವು ಪಡೀಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣ ಇದನ್ನು ನಾನು ನಾನು ಯಾವಾಗಲೂ ಇದನ್ನು ಎರಡನ್ನು ಮಿಕ್ಸ್ ಆಗಿ ಮಾಡ್ತೇನೆ. ಯಾಕೆಂದರೆ ನನಗೆ ಸಪ್ರೇಟ್ ಸಪ್ರೇಟಾಗಿ ಮಾಡಲಿಕ್ಕೆ ನನಗೆ ಟೈಮ್ ಇಲ್ಲ. ಆದರೆ ಇದನ್ನು ಸಪ್ರೇಟ್ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಮಾತ್ರ ಇದನ್ನು ಒಟ್ಟಿಗೆ ಹಾಕ್ತೇನೆ. ಇದು ಒಟ್ಟಿಗೆ ಹಾಕಿದರೂ ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ನಾವು ಹದಿನೈದು ದಿವಸಕ್ಕೊಮ್ಮೆ ಗಿಡಕ್ಕೆ ಬಿಡಬೇಕು. ಆಗ ಗಿಡದಲ್ಲಿ ಗಿಡಕ್ಕೆ ಕೂಡ ಒಳ್ಳೆಯ ಪೋಷಕಾಂಶ ಸಿಗ್ತದೆ ಇದರಿಂದ. ಮತ್ತು ಇದನ್ನು ಯಾವ ರೀತಿಯಾಗಿ ಸ್ಪ್ರೇ ಮಾಡುವುದು ಎಂಬುದು ನಿಮಗೆ ಮೊದಲೇ ತೋರಿಸಿದೆ ನೋಡಿ. ಇದೇ ರೀತಿಯಾಗಿ ಸ್ಪ್ರೇಯನ್ನು ಮಾಡಿ ಮಾಡುವಂಥದ್ದು. ನನ್ನ ಗಿಡದಲ್ಲಿ ಮೊಗ್ಗುಗಳು ಬಿಟ್ಟಿವೆ, ಆದರೆ ಮೊಗ್ಗುಗಳ ಸೈಜ್ ಏನಾಗಿದೆ, ಸಣ್ಣ ಸಣ್ಣದಾಗಿದೆ. ಈ ನೋಡಿ, ಇದು ನೋಡಿ ಸಣ್ಣ ಗಿಡ, ಇದು ಸಣ್ಣ ಪಾಟ್. ನಾನು ಆಗ ತೋರಿಸಿದೆ ಅಲ್ಲ ನಿಮಗೆ ಪಾಟಲ್ಲಿ ಹೇಗೆ ಗಿಡ ನೆಡುವುದು ಅಂತ, ಅದೇ ರೀತಿಯಾಗಿ ನೆಟ್ಟ ಗಿಡ ಇದು. ನೋಡಿ ಎಷ್ಟು ಚಂದ ಬಂದಿದೆ ಅಲ್ವಾ. ಅದರಲ್ಲಿ ಮೊಗ್ಗುಗಳು ಕೂಡ ಬಿಟ್ಟಿದೆ. ನಾವು ಯಾವಾಗಲೂ ಸ್ಪ್ರೇ ಮಾಡುವಾಗ ನೋಡಿ ಕಂಜೂಸ್ ಮಾಡಬಾರ್ದು. ಅಲ್ಲಿ ಅಂದರೆ ತುಂಬ ಓವರಾಗಿ ಓವರ್ ಡೋಸ್ ಕೂಡ ಕೊಡಬಾರ್ದು. ಆದರೆ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಕೊಡಬೇಕು. ನೋಡಿ, ನಾವೀಗ ಸ್ಪ್ರೇ ಹಾಕುವಾಗ ಡಾಟ್ ಡಾಟ್ ಆಗಿ ಕೆಳಗೆ ಬೀಳ್ತಾ ಇರ್ತದೆ. ಆ ರೀತಿಯಾಗಿ ನಾವು ಅಂದರೆ ಗಿಡಗಳಿಗೆ ಈಕ್ವಲ್ ಆಗಿ ಅದು ಸ್ಪ್ರೇ ಆಗೋ ಹಾಗೆ ನಾವು ನೋಡ್ಕೋಬೇಕು. ಮತ್ತು ಅದಕ್ಕೆ ಬುಡಕ್ಕೆ ಇದು ಸ್ವಲ್ಪ ನಾನು ಆಗಲೇ ಹೇಳಿದ ಹಾಗೆ ಇದರಿಂದ ನಮಗೆ ಪೋಷಕಾಂಶ ಸಿಗ್ತದೆ. ಅಂದರೆ ಗೊಬ್ಬರ, ಒಂಥರ ದ್ರವ ಗೊಬ್ಬರ ಕೂಡ ಆಗಿದೆ ಅಲ್ವಾ ಇದು. ಆದ ಕಾರಣ ಇದನ್ನು ಸ್ವಲ್ಪ ನಾವು ಸಾಯಿಲ್ಗೆ ಅಂದರೆ ಕೆಳಗೆ ಮಣ್ಣಿದೆ ಅಲ್ವಾ, ಅಲ್ಲಿಗೆ ಸ್ವಲ್ಪ ಕೂಡ ನಾವು ಬಿಡ್ಬೋದು. ಇದರಿಂದ ಏನು ಪ್ರಾಬ್ಲಮ್ ಇಲ್ಲ. ಖಾಲಿ ಗಿಡದ ಮೇಲ್ಮೈ ಮಾತ್ರ ಬಿಡುವುದಲ್ಲ, ಕೆಳಗೆ ಸಹ ಬಿಡ್ಬೋದು. ನಾನು ಗಿಡವನ್ನು ಮಾಡಿದ ಬಗ್ಗೆ ನಿಮ್ಮಲ್ಲಿ ಹಂಚಿಕೊಂಡಿದ್ದೇನೆ. ಅದರಿಂದ ಕೆಲವರು ಇದರಿಂದ ಇನ್ಸ್ಪೈರ್ ಆಗಬಹುದು ಎಂಬುದು ನನ್ನ ಊಹೆಯ ಕೂಡ ಆಗಿದೆ. ಈ ಇಂತಹ ವಿಡಿಯೋಗಳಿಂದ ನಿಮಗೆ ಹೆಲ್ಪ್ ಆದರೆ ನಮಗೆ ಕೂಡ ತುಂಬಾ ಖುಷಿ. ಇದು ತುಂಬ ದೊಡ್ಡ ಮಟ್ಟದಲ್ಲಿ ಅಲ್ಲದಿದ್ದರೂ ಒಂದು ಸಣ್ಣ ಮಟ್ಟದಲ್ಲಿ ಯಾರಾದರೂ ಕೆಲಸ ಮಾಡ್ಬೋದು ಎಂಬ ಒಂದು ಆಸಕ್ತಿಯನ್ನು ಹೊಂದಿದವರು ಈ ರೀತಿಯಾಗಿ ಮಾಡಬಹುದು ಎಂಬುದನ್ನು ತೋರಿಸುವಂತಹ ಒಂದು ಸಣ್ಣ ಪ್ರಯತ್ನ ನನ್ನದಾಗಿದೆ. ಇಲ್ಲಿ ಕೆಲವು ಕಮೆಂಟ್ನಲ್ಲಿ ಕೆಲವರೊಂದು ಕೆಲವೊಂದು ವಿಷಯಗಳನ್ನು ಕೇಳಿದಾಗ ಖುಷಿ ಆಗ್ತದೆ ನನಗೆ. ಯಾಕೆಂದರೆ ಇವರು ಇಂಟ್ರೆಸ್ಟಲ್ಲಿ ಇಷ್ಟು ಕೇಳ್ತಿದ್ದಾರಲ್ವ, ಹಾಗಾದರೆ ಇವರಿಗೆ ಕೂಡ ಇದರಲ್ಲಿ ಆಸಕ್ತಿ ಇದೆ ಎಂಬುದು ನನಗೆ ತಿಳಿಯುತ್ತದೆ. ಸೊ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳ್ಬೋದು, ಅದರಲ್ಲಿ ಯಾವುದೇ ರೀತಿಯ ಹಿಂಜರಿಕೆ ಬೇಡ. ನೀವು ಕಮೆಂಟ್ಸಲ್ಲಿ ಕೇಳಿದ ಪ್ರಶ್ನೆಗೆ ನಾನು ತಕ್ಷಣಕ್ಕೆ ಉತ್ತರವನ್ನು ನೀಡದಿದ್ದರೂ ನಾನು ಕ್ರಮೇಣ ಅದನ್ನು ನೋಡಿ ನಿಮಗೆ ಆನ್ಸರನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೇನೆ. ಈ ಮಲ್ಲಿಗೆ ಗಿಡದ ಕೆಲವೊಂದು ಎಷ್ಟು ನನಗೆ ಗೊತ್ತಿದೆ ಅಷ್ಟು ವಿಷಯವನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ತೇನೆ. ಇಷ್ಟರವರೆಗೆ ನನ್ನ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿದ ಎಲ್ಲರಿಗೂ ಕೂಡ ನಾನು ಥ್ಯಾಂಕ್ಸನ್ನು ಹೇಳಲಿಕ್ಕೆ ಬಯಸ್ತೇನೆ. ಹೀಗೆಯೇ ಮುಂದೆಯೂ ಕೂಡ ನಿಮ್ಮ ಬೆಂಬಲವು ಅತಿ ಅವಶ್ಯಕ. ಇದರೊಂದಿಗೆ ನನಗೆ ತಿಳಿದಿರುವ ಕೆಲವೊಂದು ವಿಷಯಗಳನ್ನು ನಾನು ಶೇರ್ ಮಾಡ್ತೇನೆ. ಅಂದರೆ ಕೆಲಸದ ವಿಷಯದಲ್ಲಿ ನಾನು ಈ ಮಲ್ಲಿಗೆ ಕೃಷಿಯೊಂದಿಗೆ ಏನೆಲ್ಲ ಬೇರೆ ಕೆಲಸವನ್ನು ಮಾಡ್ತೇನೆ ಎಂಬುದನ್ನು ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿ ತಿಳಿಸ್ತೇನೆ. ನನಗೆ ಸ್ವಲ್ಪ ಕೆಲಸದ ಒತ್ತಡ, ಅಂದರೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನಾನು ಹೆಚ್ಚಾಗಿ ವಿಡಿಯೋವನ್ನು ಹಾಕಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಗ್ಯಾಪ್ ತಗೊಂಡೆ ನಾನು ಈ ವಿಡಿಯೋವನ್ನು ಹಾಕಲಿಕ್ಕೆ. ಈ ವಿಡಿಯೋವನ್ನು ಮಾಡಿದ್ದೆ, ಆದರೆ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆಯಿತು. ಇನ್ನು ಆದಷ್ಟು ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ನನ್ನಿಂದ ಆದಷ್ಟು ಪ್ರಯತ್ನವನ್ನು ಪಡ್ತೇನೆ. ಆದರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಪರಿಸ್ಥಿತಿಗಳು, ಅಂದರೆ ಕೆಲಸದ ಒತ್ತಡ ಆಗಿರ್ಬೋದು ಅಥವಾ ನಮ್ಮ ಪರ್ಸ್ನಲ್ ಕೆಲಸ ಆಗಿರ್ಬೋದು, ಬೇರೆ ಬೇರೆಲ್ಲ ರೀತಿಯಿಂದ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ನಾನು ಆದಷ್ಟು ನ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನನಗೆ ಅತಿ ಅವಶ್ಯಕ. ಈ ವಿಡಿಯೋದಲ್ಲಿ ಪಾಟಿನಲ್ಲಿ ಯಾವ ರೀತಿಯಾಗಿ ಗಿಡವನ್ನು ಬೆಳೆಸುವುದು ಎಂಬುದನ್ನು ನಾನು ತೋರಿಸಿಕೊಟ್ಟಿದ್ದೇನೆ. ಅದರ ನಂತರ ನಾನು ಈ ಗಿಡಕ್ಕೆ ನಾನು ಕೆಲವೊಂದು ಸ್ಪ್ರೇಗಳನ್ನು ಹಾಕಿದ್ದು ನಾನು ಇಂದಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಆದರೆ ಇಂದಿನ ವಿಡಿಯೋದಲ್ಲಿ ನಾನು ತೋರಿಸಿದಂಥದ್ದು ಸುಜಲ ಮತ್ತು ಮೈಕ್ರೋಲಾ, ಇದು ಯಾಕೆ ಯೂಸ್ ಮಾಡ್ತೇವೆ ಎಂಬುದನ್ನು ನಾನಂದರೆ ನೀವು ನೀವು ಎಣಿಸ್ಬೋದು ಇವರು ಯಾವಾಗಲೂ ಏನು ಸ್ಪ್ರೇದ್ದು ಹಾಕ್ತಾ ಇರ್ತಾರೆ ಅಂತ. ಹಾಗಂತ ಹೇಳಿ ನಾನು ಎಲ್ಲ ರೀತಿಯ ಸ್ಪ್ರೇಗಳನ್ನು ಬಳಸಲ್ಲ, ನಾನು ಬಳಸುವ ಸ್ಪ್ರೇಯನ್ನು ಮಾತ್ರ ತೋರಿಸ್ತೇನೆ. ನನಗೆ ನಾನು ಯೂಸ್ ಮಾಡಿದ ನಂತರವೇ ನಿಮಗೆ ಹೇಳುವಂಥದ್ದು. ಇದರಿಂದ ಯಾರಿಗಾದರೂ ಉಪಯೋಗ ಆಗಲಿ ಎಂಬ ಉದ್ದೇಶದಿಂದ ಅಷ್ಟೇ ಹೇಳ್ತಿದ್ದೇನೆ. ಅಂದರೆ ನಾನು ಇಷ್ಟು ವರ್ಷಗಳಿಂದ ಕೂಡ ನಾನು ಇದನ್ನೇ ರೆಗ್ಯುಲರ್ ಆಗಿ ಬಳಸ್ತಾ ಇದ್ದೇನೆ. ಆ ಒಂದು ಕಾರಣದಿಂದ ನಿಮಗೂ ಕೂಡ ಒಳ್ಳೆಯ ಇದರಿಂದ ಏನಾದರೂ ಉಪಯೋಗ ಆಗ್ಬೋದು ಎಂಬುವ ಕಾರಣಕ್ಕಾಗಿ ನಾನು ಯಾವೆಲ್ಲ ಸ್ಪ್ರೇಗಳನ್ನು ಹಾಕ್ತೇನೆ ಮತ್ತು ಯಾವೆಲ್ಲ ಗೊಬ್ಬರಗಳನ್ನು ಈ ಮಲ್ಲಿಗೆ ಗಿಡಕ್ಕೆ ಯೂಸ್ ಮಾಡ್ತೇನೆ ಎಂಬುದನ್ನು ನಿಮಗೆ ಡೀಟೇಲ್ ಆಗಿ ತೋರಿಸ್ತಿದ್ದೇನೆ. ನಾನು ಇಷ್ಟು ಮಾಡಿದ ವಿಡಿಯೋಗಳನ್ನು ನೋಡಿ ನೋಡಿರ್ಬೋದು. ನಾನು ಏನೆಲ್ಲ ನಿಮಗೆ ತೋರಿಸಿದ್ದೇನೆ ನೋಡಿ, ಅದನ್ನು ನಾನು ಸ್ವತಃ ನನ್ನ ಗಿಡಗಳಿಗೆ ಅಪ್ಲೈ ಮಾಡಿದ ನಂತರವೇ ನಾನು ಅದನ್ನು ಹೇಳ್ತಾ ಇದ್ದೇನೆ. ಯಾವುದೇ ರೀತಿಯಾಗಿ ಯಾರೋ ಹೇಳಿದರು ಅಂತ ಹೇಳಿ ನಿಮಗೆ ನಾನು ಮಾಡ್ತಾ ಇಲ್ಲ. ಇದನ್ನೇ ನಾನು ಯಾವಾಗಲೂ ಬಳಸುವುದು, ಆದ ಕಾರಣ ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನನ್ನ ಗಿಡದಲ್ಲಿ ಮಲ್ಲಿಗೆ ಮುಕ್ಕೆಗಳು ನೋಡಿ, ಮುಕ್ಕೆಗಳು ತುಂಬ ಬಿಟ್ಟಿವೆ. ಆದರೆ ಗಿಡ ಅಲ್ಲಿ ಮುಕ್ಕೆ ಸೈಜ್ ಏನಾಗಿದೆ, ಸಣ್ಣದಾಗಿದೆ. ನನ್ನ ಗಿಡದಲ್ಲಿ ಯಾವಾಗಲೂ ದೊಡ್ಡ ದೊಡ್ಡ ಸೈಜಿನ ಮಲ್ ಮಲ್ಲಿಗೆಯ ಮುಕ್ಕೆಗಳಿರ್ತವೆ. ಆದರೆ ಈ ಸಲ ನಾನು ಕಟ್ಟಿಂಗ್ ನಂತರ ಬಂದಂತಹ ಮುಕ್ಕೆಗಳೇನಾಗಿದೆ, ಗಿಡ ಸೈಜಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಸೈಜಲ್ಲಿ ಬಂದಿದೆ. ಅದಕ್ಕೋಸ್ಕರ ಅದಕ್ಕೆ ಉತ್ತಮ ಪೋಷಕಾಂಶ ಸಿಗಲಿ ಅಂತ ನಾನು ಈ ಸ್ಪ್ರೇಯನ್ನು ಬಳಸಿ ಈ ಸುಜಲ ಮತ್ತು ಸುಫ ಮೈಕ್ರೋಲ ಎರಡನ್ನು ಹಾಕ್ತಾ ಇದ್ದೇನೆ. ಇದರಿಂದ ಮೊಗ್ಗುಗಳು ದೊಡ್ಡದಾಗಲಿಕ್ಕೆ ಮತ್ತು ಗಿಡಗಳು ಉತ್ತಮವಾಗಿ ಬೆಳೆದು ಬರಲಿಕ್ಕೆ ತುಂಬ ಸಹಾಯ ಆಗ್ತದೆ. ಅದಕ್ಕೋಸ್ಕರ ಇದನ್ನು ಹಾಕ್ತಾ ಇದ್ದೇನೆ. ಮತ್ತು ನಾನು ಇದಕ್ಕೆ ಮೆನ್ಯೂರ್ ಹಾಕ್ಬೇ ಹಾಕ್ಬೋದು, ಆದರೆ ಈಗ ಈ ಮಳೆ ಯಾವಾಗ ಬರ್ತದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಯಾವಾಗಲೂ ನೋಡಿದರೂ ಮಳೆ ಬರ್ತಾ ಉಂಟಲ್ಲ. ಈ ಸ್ಪ್ರೇ ಏನಾಗ್ತದೆ ನಮಗೆ ಆದಷ್ಟು ಬೇಗ ಅಬ್ಸರ್ವ್ ಆಗ್ತದೆ, ಅದರಿಂದ ಒಳ್ಳೆಯ ರಿಸಲ್ಟ್ ಕೂಡ ಬರ್ತದೆ. ಆದರೆ ಮೆನ್ಯೂರ್ ಏನಾಗ್ತದೆ ಅಂದರೆ ಮಳೆ ಕಂಟಿನ್ಯೂಸ್ ಮಳೆ ಬಂದರೆ ಅದು ಅದರಲ್ಲಿ ಹಾಳಾಗಿ ಹಾಳಾಗಿ ಹೋಗ್ತದೆ, ಅಥವಾ ಗಿಡಕ್ಕೆ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೋಸ್ಕರ ನಾನು ಇಂತಹ ಸ್ಪ್ರೇಗಳನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತೇನೆ. ನಾನು ನೀವು ನೋಡಿ ಒಮ್ಮೆ ನಾನು ಬಳಸಿ ನೋಡಿ, ನಾನು ಯಾವೆಲ್ಲ ಸ್ಪ್ರೇಗಳನ್ನು ಹಾಕಿದ್ದೇನೆ ನೋಡಿ, ನಿಮ್ಮ ಗಿಡಕ್ಕೆ ಒಮ್ಮೆ ಅಪ್ಲೈ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಬಂದೇ ಬರ್ತದೆ. ನನಗೆ ಬಂದಿದೆ, ನಿಮಗೂ ಕೂಡ ಬಂದೇ ಬರ್ತದೆ. ಮುಖ್ಯವಾಗಿ ನಾವು ಗಿಡ ಬೆಳೆಸುವ ಉದ್ದೇಶವೇನು, ಈ ಮಲ್ಲಿಗೆ ಎಸ್ಪೆಷಲಿ ನಾವು ಈ ಮಲ್ಲಿಗೆ ಗಿಡವನ್ನು ಹಾಕುವ ಉದ್ದೇಶವೇನು, ಅದರಲ್ಲಿ ಉತ್ತಮವಾಗಿ ಮಲ್ಲಿಗೆ ಬಂದು ಅದರಿಂದ ನಮಗೆ ಏನಾದರೂ ಉಪಯೋಗ ಆಗಬೇಕು ಅಂತ ಅಲ್ವಾ. ಆ ಗಿಡದಲ್ಲಿ ಮಲ್ಲಿಗೆ ಜಾಸ್ತಿಯಾಗಿ ಬರಬೇಕಂದ್ರೆ ಈ ರೀತಿಯಾದಂತಹ ಸ್ಪ್ರೇಗಳನ್ನು ನಾವು ಬಳಸಲೇಬೇಕಾಗ್ತದೆ. ಈಗ ಇದು ಕಮರ್ಷಿಯಲ್ ಆಗಿ ನಾವು ಯೂಸ್ ಮಾಡೋದ್ರಿಂದ, ಅಂದರೆ ಇದನ್ನು ನಾವೇನು ತಿನ್ನಲಿಕ್ಕೆ ಯೂಸ್ ಮಾಡೋದಲ್ಲ, ಆದ ಕಾರಣ ಇದಕ್ಕೆ ಜಾಸ್ತಿ ಕೆಮಿಕಲ್ ಬಿದ್ದರೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾವು ತಿನ್ನುವ ಐಟಮ್ಸ್ಗಳಲ್ಲಿ ಆದರೆ ಕೆಮಿಕಲ್ ಕಂಟೆಂಟ್ ಜಾಸ್ತಿ ಇರಬಾರ್ದು ಎಲ್ಲ ನಾವು ಹೇಳ್ತೇವೆ. ಆದರೆ ಇದೆಲ್ಲ ನಾವು ಇದಕ್ಕೆ ಸ್ವಲ್ಪ ಕೆಮಿಕಲ್ಗಳನ್ನು ಹಾಕಲೇಬೇಕಾಗ್ತದೆ. ಆದ ಕಾರಣ ನಾವು ಈ ರೀತಿಯಾಗಿ ಇದನ್ನು ಬೆಳೆಸ್ಬೋದು. ಅಂತಹ ಪ್ರಾಬ್ಲಮ್ಸ್ಗಳೇನು ಬರೋದಿಲ್ಲ. ಆದ್ದರಿಂದ ಗಿಡದಲ್ಲಿ ಮಲ್ಲಿಗೆ ಹೆಚ್ಚಾಗಲಿಕ್ಕೆ ಇದೊಂದು ಸಹಕಾರಿ ನಮಗೆ. ಇದು ನಾನು ಮಾಡುವ ಬಗೆಯನ್ನು ಮಾತ್ರ ಹೇಳಿದ್ದೇನೆ, ಆದರೆ ಎಲ್ಲರೂ ಹೀಗೆಯೇ ಮಾಡಿ ಅಂತ ನಾನು ಹೇಳೋದಿಲ್ಲ. ಕೆಲವರು ಆರ್ಗಾನಿಕ್ ಆಗಿ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಅವರು ಹಾಗೇ ಮಾಡ್ಬೋದು. ಬಟ್ ನಾನು ಮಾಡೋದು ಹೀಗೆ.
ಕೆಲವರು ಇದನ್ನು ನೋಡಿ ಮಾಡುವವರು ಮಾಡ್ಬೋದು ಅಷ್ಟೇ. ಮೊದಲೆಲ್ಲ ಮಲ್ಲಿಗೆಗೆ ರೇಟ್ ತುಂಬ ಹೈ ಆಗ್ತಿರಲಿಲ್ಲ. ಈಗ ದಿನದಿಂದ ದಿನಕ್ಕೆ ವೇರಿಯೇಷನ್ಸ್ಗಳು, ಅಂದರೆ ಒಂದು ದಿವಸ ಜಾಸ್ತಿ ಇದ್ದರೆ ಒಂದು ದಿವಸ ತುಂಬ ಕಮ್ಮಿ ಏನು ಬರ್ತಾ ಇಲ್ಲ. ನಮಗೆ ಇದನ್ನು ಮಾಡ್ಬೋದು ಎಂಬ ಒಂದು ಧೈರ್ಯವನ್ನು ಕೂಡ ತಂದುಕೊಟ್ಟಿದೆ ಈ ಮಲ್ಲಿಗೆ ಕೃಷಿ. ಆದ ಕಾರಣ ಇದನ್ನು ಮಾಡಿ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೇನೆ. ಈ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ವಿಡಿಯೋ ಲೈಕ್ ಆದಲ್ಲಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಉತ್ತಮ ವಿಷಯದೊಂದಿಗೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Bye.